दोस्तों, आप सबको मेरा नमस्कार। हिंदी पाठशाला में आप सबका स्वागत है। ಸ್ನೇಹಿತರೆ, ಇವತ್ತು ನಾವು ಕೆಲವು ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಗೆ ಕೊಡಬೇಕು ಮತ್ತು ಪ್ರಶ್ನೆ ಹೇಗೆ ಮಾಡಬೇಕು, ಕ್ವೆಶನ್ಸ್ ಮಾಡೋದು ಮತ್ತು ಅದಕ್ಕೆ ಆನ್ಸರ್ ಹೇಗೆ ಕೊಡಬೇಕು ಹಿಂದಿನಲ್ಲಿ, ಅದನ್ನು ನೋಡ್ತಾ ಹೋಗೋಣ. ಫಸ್ಟ್ ಇಂಪಾರ್ಟೆಂಟ್ ವರ್ಡ್ ಏನಿಲ್ಲಿ? ಆಪ್. ಆಪ್ ಅಂದರೆ ಏನು ಇದ್ರ ಕನ್ನಡ ಮೀನಿಂಗ್? ನೀವು ಅಂತ ಅರ್ಥ. ಅಂದರೆ ಸೆಕೆಂಡ್ ಪರ್ಸನ್ಗೆ ನಾವು ಹೇಳ್ತೀವಿ ಆಪ್, ನೀವು. ಅಂದರೆ ಅದು ನಮ್ಮ ಎದುರುಗಡೆ ಇರೋರು ಒಬ್ಬರಿರ್ಬೋದು, ಒಬ್ಬರಿದ್ರೂ ಅವರು ದೊಡ್ಡವರಾಗಿದ್ದರೆ ಅವರಿಗೆ ರೆಸ್ಪೆಕ್ಟ್ ಕೊಡಬೇಕಾದ್ರೆ ನಾವೇನು ಮಾಡ್ತೀವಿ? ಆಪ್ ಅನ್ನೋದನ್ನು ಹೇಳ್ತೀವಿ. ಅಥವಾ ಪ್ಲೂರಲ್ ಫಾರ್ಮ್ ಇದ್ದರೆ, ಅಂದರೆ ಒಬ್ಬರಿಗಿಂತ ಜಾಸ್ತಿ ಇದ್ದರೆ, ಚಿಕ್ಕವರಿದ್ದರೂ ನಾವು ಆಪ್ ಅಂತ ಹೇಳ್ತೀವಿ. ಈಗ ಆಪ್ ಮೇರೆ ಪಿತಾಜಿ ಹೇ ಅಂದರೆ ಅಲ್ಲಿ ಏನು ಒಬ್ಬರಿಗೆ ನಾನು ಹೇಳಿದ್ದು. ಆಪ್ ಬಚ್ಚೆ ಹೇ, ನೀವು ಮಕ್ಕಳು. ಅಲ್ಲೇನಾಯಿತು? ಚಿಕ್ಕವರಿದ್ದರೂ ನಮಗಿಂತ ಜಾಸ್ತಿ ಅಂದರೆ ಒಂದಕ್ಕಿಂತ ಜಾಸ್ತಿ ಇದ್ದರೆ ನಾವು ಅವಾಗ ಆಪ್ ಅನ್ನೋದನ್ನು ಯೂಸ್ ಮಾಡ್ತೀವಿ. आपका प्रयोग बड़ों के लिए एकवचन में कर सकते हैं और बहुवचन में हम आपका प्रयोग करते हैं। सो आपका मतलब ಕನ್ನಡ में क्या है? ನೀವು. ಈಗ ನೋಡೋಣ, ಕೆಲವು ಪ್ರಶ್ನೆಗಳು ನೋಡ್ತಾ ಹೋಗೋಣ. ಆಪ್ ಕೌನ್ ಹೇ? ಈಗ ನೀವೇನೋ ಯಾರನ್ನೋ ಕ್ವೆಶನ್ ಮಾಡಬೇಕು. ಆಪ್ ಕೌನ್ ಹೇ, ನೀವು ಯಾರು? ಅಲ್ಲಿ ನೀನು ಯಾರು ಬರಬಾರ್ದು, ನೀನು ಅಲ್ಲ ಇಲ್ಲಿ, ನೀವು. ನೀವು ಯಾರು ಅಂದರೆ ಇಲ್ಲಿ ರೆಸ್ಪೆಕ್ಟ್ ಇದೆ. ಆಪ್ ಕೌನ್ ಹೇ, who are you ಅಂತ ಇಂಗ್ಲೀಷಲ್ಲಿ ಕೇಳ್ಬೋದು. ಆದರೆ ಹಿಂದಿನಲ್ಲಿ ಕನ್ನಡದಲ್ಲಿ ಅದರದ್ದು ಬೇರೆ ಅರ್ಥ ಬರಬೇಕು. ಯಾಕಂದರೆ ಇಲ್ಲಿ ಬಹುವಚನ ಅಂದರೆ ರೆಸ್ಪೆಕ್ಟ್ ಅಂತ ಗೊತ್ತಾಗಬೇಕಲ್ಲ, ಅದಕ್ಕೆ ಆಪ್ ಅನ್ನೋದನ್ನೇ ಸೇರಿಸಬೇಕು. ಆಪ್ ಕೌನ್ ಹೇ, ಅದಕ್ಕೆ ಆನ್ಸರ್ ಏನು ಕೊಡಬಹುದು? ಮೈ ಏಕ್ ಅಧ್ಯಾಪಕ್ ಹೂಂ. ಮೈ ಏಕ್, I am a teacher. ಮೈ ನಾನು, ಏಕ್ ಅಧ್ಯಾಪಕ್ ಹೂಂ, ನಾನೊಬ್ಬ ಟೀಚರ್ ಆಗಿದ್ದೀನಿ. ಇಲ್ಲಿ ಟೀಚರ್ ಜಾಗದಲ್ಲಿ ನೀವು ಯಾವ ವರ್ಡನ್ನು ಬೇಕಾದ್ರೂ, ನೀವೇ ನಿಮ್ಮ ಪ್ರೊಫೆಷನ್ ಏನಿರುತ್ತೆ, ನೀವು ಏನಾಗಿದ್ದೀರಾ ಅದನ್ನು ರೀಪ್ಲೇಸ್ ಮಾಡ್ಕೋಬೋದು. ಮೈ ಏಕ್ ವಿದ್ಯಾರ್ಥಿ ಹೂಂ ಹೇಳ್ಬೋದು, ಮೈ ಏಕ್ ಅಧಿಕಾರಿ ಹೂಂ, ಮೈ ಏಕ್ ಚಾಲಕ್ ಹೂಂ, ಮೈ ಏಕ್ ಸೈನಿಕ್ ಹೂಂ, ಮೈ ಏಕ್ ಕರ್ಮಚಾರಿ ಹೂಂ, ಏನನ್ನು ಬೇಕಾದರೂ ಹಾಕ್ಬೋದು. ಆವಾಗ ನಮಗೆ ಸೆಂಟೆನ್ಸ್ ಕಂಪ್ಲೀಟ್ ಮೀನಿಂಗ್ ಕೊಡುತ್ತೆ. ಆಪ್ ಕೌನ್ ಹೇ, ನೀವ್ಯಾರು? ಮೈ ಏಕ್ ಅಧ್ಯಾಪಕ್ ಹೂಂ. ಮೈ ಅಂದಾಗ ಶುರು ಮಾಡಿದ್ದೀರಾ ನೀವು, ಹ್ಞೂ ಅಂತ ಪ್ರೆಸೆಂಟ್ ಟೆನ್ಸಲ್ಲಿ ಎಂಡ್ ಮಾಡಬೇಕು. ಸೊ ಈ ಕಾನ್ಸೆಪ್ಟ್ ನಿಮಗೆ ಕ್ಲಿಯರ್ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ದೇಖೆಂಗೆ. ಆಪ್ಕಾ ಘರ್ ಕಹಾ ಹೇ? ಆಪ್ಕಾ ನೋಡಿ, ಆಪ್ ಅಂದರೆ ನೀವು, ಆಪ್ಕಾ ಅಂದರೆ ನಿಮ್ಮ, ಆಪ್ಕಾ ಅಂದರೆ ನಿಮ್ಮ. ಆಪ್ಕಾ ಘರ್ ಕಹಾ ಹೇ ಅಂದರೆ ನಿಮ್ಮ ಮನೆ ಎಲ್ಲಿದೆ? ಕಹಾ ಹೇ, ಕಹಾ ಅಂದರೆ ಪ್ಲೇಸ್ ತೋರಿಸ್ ಕೇಳ್ತಾ ಇರೋದಿಲ್ಲಿ, ಎಲ್ಲಿ ಇದೆ, ಹೇ ಇದೆ, ನಿಮ್ಮ ಮನೆಯಲ್ಲಿದೆ.
उसके लिए उत्तर क्या होगा? ಮೇರಾ ಘರ್ ಸುಳ್ಯ ಮೇ ಹೇ. ಮೇರಾ ನೋಡಿ, ಆಪ್ಕಾ ಅಂದರೆ ನಿಮ್ಮ, ಮೇರಾ ಅಂದರೆ ನನ್ನ, ಮೇರಾ ನನ್ನ, ನನ್ನ ಮನೆ. ಘರ್ ಯಹಾ ಪುಲ್ಲಿಂಗ್ ಹೇ ಇಸ್ಲಿಯೇ ಮೇರಾ ಘರ್ ಅಂತಾನೆ ಹೇಳಬೇಕು. ಯಾವುದೋ ಒಂದು ಹುಡುಗಿ ಹೇಳ್ತಾ ಇದ್ದಾಳೆ, ಆವಾಗ ಮೇರಿ ಘರ್ ಅಂತ ಹೇಳಬಾರ್ದು. ಮುಂದಿನ ವರ್ಡ್ ಏನಿದೆ ಇಲ್ಲಿ ಅದನ್ನು ನೋಡಿ ನಾವು ಜೆಂಡರನ್ನು ಡಿಸೈಡ್ ಮಾಡಬೇಕು. ಆವಾಗ ನಾವು ಮೇರಾ, ಮೇರೆ, ಮೇರಿನ ನಾವು ಯೂಸ್ ಮಾಡ್ತೀವಿ. ಅಂದರೆ ನನ್ನ ಅಂತ ಹೇಳೋದಕ್ಕೆ ಹಿಂದಿನಲ್ಲಿ ಮೂರು ಬರುತ್ತೆ. ಒಂದು ಮೇರಾ, ಇನ್ನೊಂದು ಮೇರೆ, ಇನ್ನೊಂದು ಮೇರಿ. ಇಲ್ಲಿ ಮೇರಾ ಯಾಕೆ ಬಂದಿದೆ? ಹೇಳ್ತಾ ಇರೋದು ನಾನು ಪುರುಷ ಅಂತಲ್ಲ. घर ಅನ್ನೋ ವರ್ಡ್ ಏನಿದೆ ವಹ ಪುಲ್ಲಿಂಗ್ ಶಬ್ದ है, इसलिए हम मेरा का प्रयोग करते हैं। मेरा घर सुलिया में है, मेरा घर बेंगलुरु में है, मेरा घर मैसूर में है, मेरा घर हासन में है। इस प्रकार हम कुछ भी उत्तर दे सकते हैं। ಸೊ ಇಲ್ಲಿ ನಿಮಗೆ ಎರಡು ಗೊತ್ತಾಯಿತು, ಕೌನ್ ಗೊತ್ತಾಯಿತು, ಮತ್ತು ಇನ್ನೊಂದು ಕಹಾ ಎಲ್ಲಿ ಅನ್ನೋದಕ್ಕೆ ಆನ್ಸರ್ ಏನು ಕೊಡಬೇಕು ಅನ್ನೋದು ನಿಮಗೆ ಗೊತ್ತಾಗಿದೆ. ಮೇ ಅಂದರೆ ಅಲ್ಲಿ, ಸುಳ್ಯದಲ್ಲಿ. ನಾನು ಮನೆಯಲ್ಲಿದ್ದೀನಿ ಅಂತ ಹೇಳಬೇಕು. ಆಪ್ ಕಹಾ ಹೇ ಅಂತ ಯಾರೋ ಕೇಳ್ತಾರೆ, ಆಗ ಏನು ಹೇಳ್ತೀರಾ? ಮೈ ಘರ್ ಮೇ ಹೂಂ, ಮೈ ಆಫೀಸ್ ಮೇ ಹೂಂ, ಮೈ ಕಾರ್ ಮೇ ಹೂಂ, ಮೈ ಮೀಟಿಂಗ್ ಮೇ ಹೂಂ. ನೋಡಿ ಹೇಗೆಲ್ಲ ಹೇಳ್ಬೋದು, ಎಷ್ಟೊಂದಿದೆಯಲ್ವಾ. ಮೈ ಮೇರಾ, ಈ ಡಿಫ್ರೆನ್ಸ್ ಅರ್ಥ ಮಾಡ್ಕೊಳ್ಳಿ. ಮೈ ಅಂದರೆ ನಾನು, ಮೇರಾ ಅಂದರೆ ನನ್ನ. ಮೇರಾಗೆ ಇನ್ನೆರಡೇನಿದೆ, ಮೇರಿ ಮತ್ತು ಮೇರೆ. ನೋಡಿ, ಮೇರಿ ಬೆಹನ್, ಮೇರಿ ಮಾತಾ, ಹಾಗೆ ಮೇರೆ ಪಿತಾ, ಮೇರೆ ಬಡೆ ಭಾಯಿ, ಹಾಗೆ ಚೇಂಜ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಕ್ವೆಶನ್ ಏನು? ಆಪ್ ಕಿಸ್ ಕಾಲೇಜ್ ಮೇ ಪಾಠ ಪಢಾತೆ ಹೇ? ಆಪ್ ನೀವು, ಕಿಸ್ ಕಾಲೇಜ್ ಮೇ ಅಂದರೆ ಇನ್ which college ಅಂತ. ಕಿಸ್ ಕಾಲೇಜ್ ಮೇ ಪಾಠ ಪಢಾತೆ ಹೇ ಅಥವಾ ಬರೀ ಪಢಾತೆ ಹೇ ಅಂತಾನು ಕೇಳ್ಬೋದು, ನೋ ಪ್ರಾಬ್ಲಮ್. ಅಲ್ಲಿ ಪಾಠ ಬೇಕು ಅಂತ ಏನಿಲ್ಲ. ಪಢಾತೆ ಹೇ ಅಥವಾ ಕಾಮ್ ಕರ್ತೆ ಹೇ. ಆಪ್ ಕಿಸ್ ಕಾಲೇಜ್ ಮೇ ಕಾಮ್ ಕರ್ತೆ ಹೇ ಅಂದರೆ ಎಲ್ಲಿ ನೀವು ಕೆಲಸ ಮಾಡ್ತೀರಾ ಅಂತ ಕೇಳ್ಬೋದು. ಆಗ ಅದಕ್ಕೆ ಆನ್ಸರ್ ಮೈ ಡಿಗ್ರಿ ಕಾಲೇಜ್ ಮೇ काम करता हूँ। उत्तर में आप कुछ भी बता सकते हैं, आप जहाँ काम करते हैं वह उसके बारे में बता सकते हैं। मैं डिग्री कॉलेज में काम करता हूँ, मैं एक बैंक में काम करता हूँ। ನೋಡಿ, ಬ್ಯಾಂಕ್ में ಬ್ಯಾಂಕಿನಲ್ಲಿ. मैं K S R T C में काम करता हूँ, मैं कोऑपरेटिव सोसाइटी में काम करता हूँ, मैं एक ಮಾಲ್ ಮೇ ಕಾಮ್ ಕರ್ತಾ ಹೂಂ ಅಂದರೆ ನಾನು ಒಂದು ಮಾಲಲ್ಲಿ ಕೆಲಸ ಮಾಡ್ತೀನಿ. ಸೊ ಏನನ್ನು ಬೇಕಾದರೂ ನೀವು ಏಕ್ ಫ್ಯಾಕ್ಟ್ರಿ ಮೇ ಕಾಮ್ ಕರ್ತಾ ಹೂಂ, ಮೈ ಇನ್ಫೋಸಿಸ್ ಮೇ ಕಾಮ್ ಕರ್ತಾ ಹೂಂ, ಏನು ಬೇಕಾದ್ರೂ ನೀವು ಹೇಳ್ಬೋದು. ತೋ ಮೈ ಬಂದರೆ ಹೂಂ ಅಂದರೆ ಮಾಡುತ್ತೇನೆ, ಮೈ ಕರ್ತಾ ಹೂಂ. ಸ್ತ್ರೀಲಿಂಗ ಆದರೆ ಮೈ ಕರ್ತಿ ಹೂಂ ಅಂತ ಬರುತ್ತೆ.
ನೆಕ್ಸ್ಟ್, आप सुबह कितने बजे उठते हैं? ನೋಡಿ, ಕಿತ್ನಾ, ಕಿತ್ನೆ, ಕಿತ್ನಿ ಅಂತ ಬರುತ್ತೆ. ಅಂದರೆ ಎಷ್ಟು ಅನ್ನೋದಕ್ಕೆ, ಎಷ್ಟು ಗಂಟೆಗೆ ಏಳ್ತೀರಾ? ಕಿತ್ನೆ ಬಜೆ ಅಂದರೆ ಬಜೆ ಅಂದರೆ ಇಲ್ಲಿ ಗಂಟೆ, ಎಷ್ಟು ಗಂಟೆಗೆ ಏಳ್ತೀರಾ? ಆಪ್ ಅಂದರೆ ನೀವು, ಇಲ್ಲಿ ತುಮ್ ಮತ್ತು ತು ಅಂತ ಹೇಳ್ತಾ ಇಲ್ಲ, ನೀವು ಅಂತ ಹೇಳೋದ್ರಿಂದ ಆಪನ್ನೇ ಯೂಸ್ ಮಾಡಿ. ಆಪ್ ಸುಬ ಅಂದರೆ ಇನ್ the morning, ಬೆಳಿಗ್ಗೆ. ಕಿತನೆ ಬಜೆ ಉಠ್ತೆ ಹೇ, ಅದಕ್ಕೆ ಆನ್ಸರ್ ಏನು ಬರುತ್ತೆ? ಮೈ ಸುಬ ಸಾಢೆ ಪಾಂಚ್ ಬಜೆ ಉಠ್ತಾ ಹೂಂ, ನಾನು ಬೆಳಿಗ್ಗೆ ಐದೂವರೆಗೆ ಏಳ್ತೀನಿ. ಯಾವಾಗ ಗಂಟೆಗಳಲ್ಲಿ ಒಂದೂವರೆಗೆ ಢೇಡ್ ಅಂತೀವಿ, ಎರಡೂವರೆಗೆ ಢಾಯಿ ಅಂತೀವಿ, ಮೂರುವರೆಯಿಂದ ಮುಂದಕ್ಕೆಲ್ಲ ಸಾಢೆ ತೀನ್ ಬಜೆ, ಸಾಢೆ ಚಾರ್ ಬಜೆ, ಸಾಢೆ ಪಾಂಚ್ ಬಜೆ, ಸಾಢೆ ಛೇ ಬಜೆ ಏಸೆ ಬೋಲ್ತೆ ಹೇ. ಸೊ ಅದನ್ನೊಂದು ನೆನ್ಪಿಟ್ಕೊಳ್ಳಿ. ಎರಡೂವರೆಗೆ ಮಾತ್ರ ನೀವು ಹೇಳಬೇಕಾಗಿರೋದು ಢಾಯಿ ಬಜೆ ಅಂತ ಹೇಳಬೇಕು, ಸಾಢೆ ದೋ ಬಜೆ ಅಂತ ಹೇಳಬಾರ್ದು. ಒಂದೂವರೆಗೆ ಸಾಢೆ ಏಕ್ ಬಜೆ ಅಂತ ಹೇಳಬಾರ್ದು. ಅಲ್ಲಿ ಢೇಡ್ ಬಜೆ ಮತ್ತು ಢಾಯಿ ಬಜೆ, ಒಂದೂವರೆ ಮತ್ತು ಎರಡೂವರೆ ಗಂಟೆಗೆ. आपके कॉलेज में कितने विद्यार्थी हैं? How many students are there in your college? आपके ಕಾಲೇಜ್ ಮೇ ಕಿತನೆ ಅಂದರೆ ನೋಡಿ, how many ಎಷ್ಟು ವಿದ್ಯಾರ್ಥಿಗಳು ಇದ್ದಾರೆ. ಹೇ ಹಮಾರೇ ಕಾಲೇಜ್ ಮೇ ಅಂದರೆ ನೋಡಿ, ನಿಮ್ಮ ಕಾಲೇಜಿನಲ್ಲಿ ಅಂದ್ಕೊಳ್ಳಿ ಆನ್ಸರ್ ಹೇಳಬೇಕಾದ್ರೆ ನಾವು ಹೇಳ್ತೀವಿ ನಮ್ಮ ಕಾಲೇಜಿನಲ್ಲಿ. ಹಮಾರೇ ಕಾಲೇಜ್ ಮೇ ಇನ್ our college now ಸೌ ವಿದ್ಯಾರ್ಥಿ ಹೇ. There are nine hundred students in our college ಅಂತ ನಾವು ಹೇಳ್ತೀವಿ. ಹಮಾರೆ ಕಾಲೇಜ್ ಮೇ now ಸೌ ವಿದ್ಯಾರ್ಥಿ ಹೇ. ನೌ ಸೌ, ಸೌ ಅಂದರೆ ಹಂಡ್ರೆಡ್, ಏಕ್ ಸೌ ಅಂದರೆ ಅದು ಹಂಡ್ರೆಡೇ ಬರುತ್ತೆ. ದೋ ಸೌ, ತೀನ್ ಸೌ, ಚಾರ್ ಸೌ, ಹಾಗೆ ನೌ ಸೌ ಅಂದರೆ ನೈನ್ ಹಂಡ್ರೆಡ್ ವಿದ್ಯಾರ್ಥಿ ಹೇ. ಆಪ್ ಕೌನ್ ಸಾ ವಿಷಯ ಪಢಾತೆ ಹೇ? ನೀವು ಯಾವ ಸಬ್ಜೆಕ್ಟನ್ನು ಟೀಚ್ ಮಾಡ್ತೀರಾ? ಮೈ ಹಿಂದಿ ವಿಷಯ ಪಢಾತಾ ಹೂಂ, ಮೈ ಹಿಂದಿ ಪಢಾತಾ ಹೂಂ ಅಂತಲೂ ಹೇಳ್ಬೋದು, ಹಿಂದಿ ವಿಷಯ ಪಢಾತಾ ಹೂಂ ಅಂತಲೂ ಹೇಳ್ಬೋದು. ಮೈ ಹೂಂ ಪಢಾತಾ ಹೂಂ ಪ್ರೆಸೆಂಟಲ್ಲಿದೆ ನೋಡಿ, ಪಢಾತಾ ಹೂಂ. ಸೊ ಈ ಥರ ನೀವು ಕೆಲವನ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಸೊ ತುಮ್ ಬಂದಾಗ ಅದೆಲ್ಲದಕ್ಕೂ ಹೋ ಅಂತ ಬರಬೇಕಾಗುತ್ತೆ. ತುಮ್ ಕ್ಯಾ ಕರ್ತೆ ಹೋ, ತುಮ್ ಕಹಾ ಜಾತೆ ಹೋ, ಆ ಥರ ಚೇಂಜ್ ಮಾಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡಿ. ಈ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ. ಸುನ್ನೆ ಕೆ ಲಿಯೇ ಆಪ್ ಸಬ್ಕೋ ಧನ್ಯವಾದ.